ಮುಖವನ್ನು ದಿನದಲ್ಲಿ ಎರಡು ಬಾರಿ ಸ್ವಚ್ಛ ಮಾಡುವುದು. ದಿನದಲ್ಲಿ ಬೆಳಗ್ಗೆ ಎದ್ದು ಹಾಗೂ ರಾತ್ರಿ ಮಲಗುವ ಮೊದಲು ನಿಮ್ಮ ಮುಖವನ್ನು ಕ್ಲೆನ್ಸರ್ನಿಂದ ಚೆನ್ನಾಗಿ ತೊಳೆಯಿರಿ. ಇದರಿಂದ ಧೂಳು, ಎಣ್ಣೆ, ಬೆವರು ಮತ್ತು ಬ್ಯಾಕ್ಟೀರಿಯಾಗಳು ದೂರವಾಗುತ್ತವೆ. ಕ್ಲೆನ್ಸ್ ಮಾಡುವುದು ಮೊದಲ ಹೆಜ್ಜೆ. ಎರಡು, ಸುಧಾರಿತ ಹೈಡ್ರೇಷನ್. ನೀರು ಹೆಚ್ಚು ಕುಡಿಯುವುದು. ಚರ್ಮದ ಉಜ್ವಲತೆಗೆ ದೇಹದೊಳಗಿನ ನೀರಿನ ಮಟ್ಟ ಬಹುಮುಖ್ಯ. ದಿನಕ್ಕೆ ಕನಿಷ್ಠ ಎರಡು ಅಥವಾ ಮೂರು ಲೀಟರ್ ನೀರು ಕುಡಿಯುವುದು ಚರ್ಮವನ್ನು ತಾಜಾ ಮತ್ತು ತೇವಭರಿತವಾಗಿಡುತ್ತದೆ. ಮೂರು, ಸನ್ಸ್ಕ್ರೀನ್ ಬಳಕೆ. ಹೊರಗೆ ಹೋದಾಗ ಮರೆ ನೀವು ಮನೆಯೊಳಗೆಯೇ ಇರಲಿ ಅಥವಾ ಬಸ್ಸಿನಲ್ಲಿ ಸನ್ಸ್ಕ್ರೀನ್ ಅನಿವಾರ್ಯ. ಅದು ತ್ವಚೆಯನ್ನು ಹಾನಿಕರ ಅಲ್ಟ್ರಾವೈಲೆಟ್ ಕಿರಣಗಳಿಂದ ರಕ್ಷಿಸುತ್ತದೆ. ಸಮಯಕ್ಕಿಂತ ಮುಂಚೆ ಮೂಡಿದ ಲುಕ್ ಅನ್ನು ತಡೆಯುತ್ತದೆ. ನಾಲ್ಕು, ಉತ್ತಮ ನಿದ್ರೆ. ಬ್ಯೂಟಿ ಸ್ಲೀಪ್ ಅನಿವಾರ್ಯ. ನೀವು ರಾತ್ರಿ ಕನಿಷ್ಠ ಏಳರಿಂದ ಎಂಟು ಗಂಟೆಗಳ ಕಾಲ ನಿದ್ರೆ ಪಡೆದರೆ ನಿಮ್ಮ ಚರ್ಮ ನವೀಕರಿಸಿ ಬೆಳಗ್ಗಿನ ಜಾವ ಬೆಳಗ್ಗಿನ ಜಾವ ಚಂದವಾಗಿ ಕಂಗೊಳಿಸುತ್ತದೆ. ಐದು, ನೈಸರ್ಗಿಕ ಫೇಸ್ ಪ್ಯಾಕ್ಗಳು. ಅಲೋವೆರಾ, ಹಾಲು, ಬೆಳ್ಳುಳ್ಳಿ ಅಥವಾ ಅರಿಶಿನದಿಂದ ಮನೆ ಮಾಡಿದ ಫೇಸ್ ಪ್ಯಾಕ್ಗಳು ಚರ್ಮವನ್ನು ಪ್ರಕೃತಿ ಶಕ್ತಿಯಿಂದ ಪೋಷಿಸುತ್ತವೆ. ಆರನೆಯದು, ಹಾಲು. ಹಾಲು ಚರ್ಮಕ್ಕೆ ಹೈಡ್ರೇಷನ್ ನೀಡುತ್ತದೆ ಹಾಗೂ ಡೆಡ್ ಸೆಲ್ಗಳನ್ನು ತೆಗೆಯುವುದು ತೆಗೆಯಲು ಸಹಾಯ ಮಾಡುತ್ತದೆ. ವಾರಕ್ಕೆ ಒಂದು ಸಲ ಹಾಲಿನಲ್ಲಿ ಕಾಟನ್ ಬಾಲ್ ಮುಳುಗಿಸಿ ಮುಖ ತೊಳೆಯಿರಿ. ಆಹಾರ ಶಿಷ್ಟಾಚಾರ. ಆರೋಗ್ಯಕರ ಆಹಾರ ಸೇವನೆ. ಹಣ್ಣು, ತರಕಾರಿಗಳು, ಬೀನ್ಸ್, ಬಡಿಸಿದ ಸಸ್ಯ ಆಹಾರವು ವಿಟಮಿನ್ ಮತ್ತು ಆಂಟಿ ಆಕ್ಸಿಡೆಂಟ್ಸ್ಗಳನ್ನು ನೀಡುತ್ತವೆ. ಇದು ನಿಮ್ಮ ಚರ್ಮಕ್ಕೆ ಆಂತರಿಕ ಉಜ್ವಲತೆಯನ್ನು ನೀಡುತ್ತದೆ. ಎಂಟು, ಚರ್ಮವನ್ನು ಮಸಾಜ್ ಮಾಡುವುದು. ವಾರದಲ್ಲಿ ಎರಡು ಬಾರಿ ಮುಖಕ್ಕೆ ತೆಂಗಿನ ಎಣ್ಣೆ ಅಥವಾ ಅಲೋವೆರಾ ಜೆಲ್ನಿಂದ ಮೃದುವಾಗಿ ಮಸಾಜ್ ಮಾಡಿದರೆ ರಕ್ತ ಸಂಚಾರ ಸುಧಾರಣೆಯಾಗುತ್ತದೆ ಮತ್ತು ಸ್ಮೈಲ್ ಹಾಗೂ ಪಾಸಿಟಿವ್ ಎನರ್ಜಿ. ಒಳ್ಳೆಯ ಮನಸ್ಸು, ನಗುವು, ಧೈರ್ಯ ಇವೆಲ್ಲವೂ ನಿಮ್ಮ ಮುಖದ ಮೇಲೆ ಪ್ರಕಾಶ ನೀಡುತ್ತವೆ. ಒಳ್ಳೆಯ ಚಿಂತನೆ, ಧ್ಯಾನ ಮತ್ತು ಯೋಗ ಸಹ ಸಹಾಯವಾಗುತ್ತದೆ. ಇಂತಹ ಉಪಯುಕ್ತವಾದ ಬ್ಯೂಟಿ ಸಲಹೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾಯಿತು ಎಂದರೆ ಲೈಕ್ ಮಾಡಿ ಮತ್ತು ಕಮೆಂಟಿನಲ್ಲಿ ನಿಮ್ಮ ಅಭಿಪ್ರಾಯ ಹಂಚಿಕೊಳ್ಳಿ. ಧನ್ಯವಾದಗಳು.